ಕಿರುತೆರೆ ಹಾಗೂ ರಿಯಾಲಿಟಿ ಶೋ ಮೂಲಕ ಮನೆ ಮಾತಾಗಿರುವಂತಹ niveditha Gowda ಮತ್ತೆ ಸುದ್ದಿಯಲ್ಲಿದ್ದಾರೆ. ಯಾಕೆ? Take a look. ಸದಾ ರೀಲ್ಸ್ ಮಾಡುತ್ತಾ ಫುಲ್ ಆಕ್ಟಿವ್ ಆಗಿರ್ತಾರೆ. ಅದೇ ರೀತಿ ಈಗ ಫ್ಲೋರಿಡಾದ ಪಾಮ್ ಬೀಚ್ ನಲ್ಲಿ niveditha ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಗುಲಾಬಿ ಬಣ್ಣದ ಸ್ವಿಮ್ ಸೂಟ್ ನಲ್ಲಿ niveditha ಕಡಲ ಅಲೆಗಳಲ್ಲಿ ತೇಲಾಡ್ತಿದ್ದಾರೆ. ಈ ಫೋಟೋಗಳನ್ನ niveditha Gowda ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಸಿ ಲೆವೆಲ್ ಕಾಮ್ ಎಂದು ಬರೆದುಕೊಂಡಿದ್ದಾರೆ. ಕಡಲ ಅಲೆಯಲ್ಲಿ ನಿವಿಯ ಕ್ಯೂಟ್ ಕ್ಯೂಟ್ ನಗುವಿನ ಅಲೆ ಸೇರಿ ಗುಲಾಬಿ ದಳವೇ ತೇಲುವಂತೆ ಭಾಸವಾಗ್ತಿದೆ. ಇಷ್ಟಲ್ಲದೆ niveditha Gowda ಮಾಡಿರುವ ಪೋಸ್ಟ್ಗೆ ಅಭಿಮಾನಿಗಳು ನಾನಾ ರೀತಿಯಲ್ಲಿ ಬೆಂಕಿಯಾಗಿ ಕಾಮೆಂಟ್ ಬರೀತಿದ್ದಾರೆ. ಕೊನೆಯಲ್ಲಿ ಪುಟ್ಟ ಸೀಬರ್ಡ್ ಫೋಟೋವನ್ನು ಸಹ ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. niveditha Gowda Bigg Boss ಹಾಗೂ ಕಿರುತೆರೆಯ ರಿಯಾಲಿಟಿ ಶೋ ಮೂಲಕ ಎಷ್ಟು ಖ್ಯಾತಿ ಪಡೆದಿದ್ರೋ ಅದಕ್ಕಿಂತ ಹೆಚ್ಚು ಅವರ ರೀಲ್ಸ್ನಿಂದ ಖ್ಯಾತಿ ಗಳಿಸಿದ್ದಾರೆ ಎಂದರೆ ತಪ್ಪಾಗುವುದಿಲ್ಲ. ತಮ್ಮ ವೈಯಕ್ತಿಕ ಜೀವನದಲ್ಲಿ ಆದ ಎಲ್ಲ ತೊಡಕುಗಳನ್ನ ಬದಿಗೊತ್ತಿ ಜಾಲಿಯಾಗಿ ರೀಲ್ಸ್ ಮಾಡುತ್ತಾ ದೇಶ ವಿದೇಶ ಸುತ್ತುತ್ತಾ ಕಾಲ ಕಳೆಯುತ್ತಿದ್ದಾರೆ. ಸದ್ಯ ಈಗ niveditha Gowda ಫ್ಲೋರಿಡಾನಲ್ಲಿ ಇದ್ದು ಪಾಮ್ ಬೀಚ್ನಲ್ಲಿ ಜಾಲಿ ಮೂಡ್ನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ.